ಫ್ರೆಂಡ್ಸ್, ಉಳ್ಳಾಗಡ್ಡಿ ಬಜ್ಜಿ ಮಾಡೋಣ ಬನ್ನಿ. ಅದಕ್ಕೋಸ್ಕರ ನೋಡಿ ಇಲ್ಲಿ ಪಾವು ಕೆ ಜಿಯಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಐದು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಒಂದು ನಾಲ್ಕು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಅಜ್ವಾನ ಮತ್ತು ಉಪ್ಪು, ಸೋಡಾ ಪುಡಿ ಸ್ವಲ್ಪ ಹಾಕಿಬಿಟ್ಟು ಕಲಸಿಡೋಣ. ಕಲಸಿ ಹೇಗೆ ಬಜ್ಜಿ ಬರುತ್ತೆ ಅಂತ ನೋಡೋರಂತೆ. ನಮ್ಮ ಕಡೆ ಬಿಜಾಪುರ ಸೈಡು ಉಳ್ಳಾಗಡ್ಡಿ ಬಜ್ಜಿ, ಆಮೇಲೆ ಸಾಯಂಕಾಲ ಕಂಪಲ್ಸರಿ ಚೋಡ ಮತ್ತು ಅದ್ರ ಜೊತೆ ಬಜ್ಜಿ ಬೇಕೇ ಬೇಕು. ತುಂಬ ಟೇಸ್ಟಿಯಾಗಿ ಕೂಡ ಇರ್ತವೆ. ಹಾಗಾಗಿ ನಾನು ಬಜ್ಜಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ನಾನು ಈ ಥರ ಮಾಡ್ತೀನಿ ಬಜ್ಜಿ. ನನಗೆ ಈರುಳ್ಳಿ ಬಜ್ಜಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಇಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದ್ದೀನಿ, ಒಂದು ಐದು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ. ಹಾಗೆ ನಾಲ್ಕು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ನಾಲ್ಕು ಈರುಳ್ಳಿನೂ ಕೂಡ ಇದರಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ನಾಲ್ಕು ಈರುಳ್ಳಿನ ಹಾಕ್ಕೊಂಬಿಡೋಣ, ಹೆಚ್ಚಿಟ್ಕೊಂಡಿದ್ದೆ. ಹೊರಗಡೆ ಬಜ್ಜಿ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿದರೆ ತುಂಬ ಟೇಸ್ಟಿಯಾಗಿ ಕೂಡ ಇರ್ತವೆ, ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ಎಲ್ಲ ಹಾಕ್ಕೊಂಡಿದ್ದೀನಿ ನೋಡಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಈರುಳ್ಳಿ ಎಲ್ಲ ಹಾಕ್ಕೊಂಡೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಉಪ್ಪು ಹಾಕೋತಾ ಇದ್ದೀನಿ ನೋಡಿ ಇಲ್ಲಿ. ಹಾಗೆ ಸ್ವಲ್ಪ ಅಜ್ವಾನ ಅಜ್ವಾನನ ಕೂಡ ಹಾಕ್ಕೊಂಬಿಡೋಣ. ಓಂ ಕಾಳು ಅಂತ ಹೇಳ್ತಿರಲ್ಲ ಅದು, ಇದು ಅಜ್ವಾನ ಅಂದರೆ ಹಾಕ್ತಾಯಿದ್ದೀನಿ ನೋಡಿ. ಹಾಗೆ ಸ್ವಲ್ಪ ಸ್ವಲ್ಪ ಸೋಡಾ ಪುಡಿನ ಹಾಕ್ಕೊಂಬಿಡೋಣ. ಬೇಗ ಮಾಡ್ಕೊಳ್ಳೋ ಸಲಮೆ ಸೋಡಾ ಪುಡಿ ಸ್ವಲ್ಪ ಹಾಕ್ಕೊಂಬಿಟ್ರೆ ಬಜ್ಜಿ ತುಂಬ ಮೃದುವಾಗಿ ಬರುತ್ತವೆ. ಹಾಗಾಗಿ ಇಷ್ಟೇ ನೋಡಿ, ಸ್ವಲ್ಪ ಒಂದು ಚಿಟಿಕೆ ಅಷ್ಟೇ ಸೋಡಾ ಪುಡಿನ ಹಾಕ್ಕೊಂಬಿಡ್ತಾಯಿದ್ದೀನಿ. ಹಾಗೆ ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಇವಾಗ ಮೊದಲು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಇದನ್ನು. ನೀರು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಳ್ಳೋಣ ನೋಡಿ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಭಾಳ ಗಟ್ಟಿನೂ ಆಗಬಾರ್ದು, ಭಾಳ ತೆಳು ಕೂಡ ಆಗಬಾರ್ದು, ಒಂದು ಮೀಡಿಯಮ್ ಥರ ಕಲಿಸ್ಕೊಂಬಿಡೋಣ ಅಷ್ಟೇ. ಐದೇ ನಿಮಿಷದಲ್ಲೇ ಬಜ್ಜಿ ಮಾಡ್ಕೊಂಬಿಡ್ಬೋದು ಪಟ್ ಅಂತ. ಯಾವಾಗ ಬಜ್ಜಿ ತಿನ್ಬೇಕನ್ಸುತ್ತೆ ಆವಾಗ ಈ ಥರ ಬಜ್ಜಿ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿ ಕೂಡ ಇರ್ತವೆ.
ಹೊರಗಡೆ ಯಾವ ಥರ ಎಣ್ಣೆ ಹಾಕಿ ಕರೆದಿರ್ತಾರೋ ಗೊತ್ತಿರಲ್ಲ, ಮನೆಯಲ್ಲೇ ಆದರೆ ಚೆನ್ನಾಗಿರೋ ಎಣ್ಣೆ ಹಾಕಿ ಕರೆದು ತಿನ್ಬೋದು ನೋಡಿ. ಈ ಥರ ಕಲಿಸ್ಕೊಂಬಿಡೋಣ, ಎಲ್ಲನೂ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ ನೋಡಿ. ಸಾಕು, ಇನ್ನೇನು ನೀರು ಹಾಕೋದು ಬೇಡ, ಇದರಲ್ಲೇ ಕಂಪ್ಲೀಟಾಗಿ. ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟಿದ್ದೀನಿ. ಹಿಟ್ಟು ಈ ಹದಕ್ಕಿರಲಿ, ಚೆನ್ನಾಗಿ ನೆನೆದಿದೆ ಕೂಡ. ಇವಾಗ ಇದು ಎಣ್ಣೆ ಕಾದಿದೆ ಇಲ್ವೋ ಟೆಸ್ಟ್ ಮಾಡಿಬಿಡೋಣ. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಒಂದು ಸ್ವಲ್ಪ ಬಿಟ್ಟು ನೋಡೋಣ ಎಣ್ಣೆ ಕಾದಿದೆ ಅಂತ. ಎಣ್ಣೆ ಕಾದಿದ್ದರೆ ಬಜ್ಜಿ ಮೇಲೆ ಬರುತ್ತೆ, ಹಾಗಾಗಿ ನೋಡೋಣ ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಬಜ್ಜಿ ಬಿಡೋಣ ಚೆನ್ನಾಗಿ. ಇನ್ನೂ ಕಾಯಬೇಕು ಸ್ವಲ್ಪ, ಎಣ್ಣೆ ಕಾದಿದೆ ಆದರೂ ಇನ್ನೊಂದು ಸ್ವಲ್ಪ ಕಾಯಬೇಕಷ್ಟೆ. ಕಾಯಲಿ ಎಣ್ಣೆ ಇನ್ನೊಂದು ಸ್ವಲ್ಪ. ಚೆನ್ನಾಗಿ ಎಣ್ಣೆ ಕಾದಿದೆ, ಇವಾಗ ಬಜ್ಜಿ ಬಿಡೋಣ ನೋಡಿ, ಚೆನ್ನಾಗಿ ಬರ್ತವೆ. ಜಾಸ್ತಿ ಎಣ್ಣೆ ಕಾದಿದೆ ಸ್ವಲ್ಪ. ಎಣ್ಣೆ ಜಾಸ್ತಿ ಕಾದಿದೆ ಸ್ವಲ್ಪ, ಇವಾಗ ಮತ್ತೆ ಹಾಕ್ತಾಯಿದ್ದೀನಿ ನೋಡಿ.
ತುಂಬ ಟೇಸ್ಟಿಯಾಗಿರೋ ಬಜ್ಜಿ ರೆಡಿ ಆಗ್ತಾ ಇದ್ದಾವೆ ನೋಡಿ ಇವಾಗ. ಇನ್ನೊಂದು ಸ್ವಲ್ಪ ಬೇಯಲಿ ಸಾಕು, ತೆಗೆದ್ಬಿಡೋಣಂತ. ನೋಡಿ ಸೂಪರಾಗಿರೋ ಬಜ್ಜಿ ರೆಡಿ ಆಯ್ತು ನೋಡಿ ಫ್ರೆಂಡ್ಸ್. ಸೂಪರಾಗಿ ಬಜ್ಜಿ ರೆಡಿ ಆದ ನೋಡಿ ಫ್ರೆಂಡ್ಸು. ನೋಡಿ ಹೋಟೆಲ್ಗೆ ಹೋಗಿ ಯಾಕೆ ತಿನ್ನಬೇಕು, ಮನೆಯಲ್ಲೇ ತಿನ್ನೋಕೆ ನಡೆಯುತ್ತಲ್ವ. ಹೀಗೆ ಮಾಡ್ಕೊಂಡು ತಿಂದರೆ ಮನೆಯಲ್ಲಿ ಮನೆ ಮುಂದೆ ಎಲ್ಲ ಕೂತು ತಿನ್ಬೋದು ಬಿಸಿ ಬಿಸಿ ಬಜ್ಜಿನ. ತುಂಬ ಟೇಸ್ಟಿಯಾಗಿರ್ತವೆ.